ಕೇಂದ್ರೀಯ ಆಯುಷ್ ಮಂತ್ರಾಲಯದವರು ಈ ಪ್ರಕೃತಿ ಅಭಿಯಾನನ ದೇಶಕ್ಕೆ ಮಾಡ್ತಾ ಇದ್ದಾರೆ. ಇದು ಪೈಲಟ್ ಪ್ರೋಗ್ರಾಮ್ ಆಗಿ ಕರ್ನಾಟಕದಲ್ಲಿ ಬಿಟ್ಟಿದ್ದಾರೆ ಇದನ್ನ.
ಕೇಂದ್ರೀಯ ಆಯುಷ್ ಮಂತ್ರಾಲಯ ಇಲಾಖೆ ವತಿಯಿಂದ ಪ್ರಕೃತಿ ಡಿಜಿಟಲ್ ಆಪ್ ಅನ್ನ ಬಿಡುಗಡೆ ಮಾಡಲಾಯಿತು. ತಿಪಟೂರು ತಾಲೂಕು ಹೊನ್ನವಳ್ಳಿ ಹೋಬಳಿ ಕೊನೆಹಳ್ಳಿ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸುಮನಾ ಅವರು ಇಂದು ಪ್ರಕೃತಿ ಆಯುರ್ವೇದಿಕ್ ಡಿಜಿಟಲ್ ಆಪ್ ಅನ್ನ ಆಸಕ್ತರ ಮೊಬೈಲ್ಗೆ ಇನ್ಸ್ಟಾಲ್ ಮಾಡಿ ಅದರ ಬಗ್ಗೆ ಪ್ರಯೋಜನ ಮತ್ತು ಮಾಹಿತಿಯನ್ನ ತಿಳಿಸಿಕೊಟ್ಟರು.
ಆ ಋತುಕಾಲದಲ್ಲಿ ಅದಕ್ಕೆ ಮುಂಚೆನೆ, ಈಗ ಚಳಿಗಾಲ ಬರೋಕ್ಕೆ ಮುಂಚೆನೆ ನಾವೇನು ಪ್ರಿಕಾಷನರಿ ಮೆಷರ್ಸ್ ತಗೋಬಹುದು, ಯಾವ ಆಹಾರ ಸೇವನೆ ಮಾಡ್ಬೋದು, ಯಾವುದನ್ನು ಬಿಡ್ಬೋದು, ಇದನ್ನು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೆಯೇ ಆ ಕಾಲದಲ್ಲಿ ನಾವು ಎಂಥ ರೀತಿಲಿ ಲೈಫ್ ಸ್ಟೈಲ್ ನಾವು ಲೀಡ್ ಮಾಡಬಹುದು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರನಾರುವೆ ನಮಗೆ ಗೊತ್ತಿರಬೇಕು ನಮ್ಮ ದೇಹ ಪ್ರಕೃತಿ ಏನು ಅಂತ. ಇದು ನಮ್ಮ ದೇಶಕ್ಕೆ ಪ್ರಕೃತಿ ಅಭಿಯಾನ ಅಂತ ಯಾಕೆ ಮಾಸಾಗಿ ಇಡೀ ದೇಶದ್ದೇ ಮಾಡ್ತಾ ಇದ್ದಾರೆ ಅಂತಂದರೆ, ಯಾವ್ಯಾವ ಏರಿಯಾದಲ್ಲಿ ಎಂತೆಂಥ ಪ್ರಕೃತಿಯವರು ಇದ್ದಾರೆ ಅನ್ನೋದು ಒಂದು ಅನಲೈಸ್ ಮಾಡ್ತಾ ಹೋದರೆ, ಆ ಕಾಲಕ್ಕೆ ಆ ಏರಿಯಾಕ್ಕೆ ತಕ್ಕಂಥ ಆಹಾರ ಆಗಿರಬಹುದು, ಔಷಧಗಳಾಗಿರ್ಬೋದು ಸಪ್ಲೈ ಮಾಡ್ಬೋದು, ಅಥವಾ ಡಾಕ್ಟರ್ಸ್ಗಳಿಗೆ ಟ್ರೈನಿಂಗೇ ಕೊಡ್ಬೋದು, ಅಲ್ಲಿ ಮಾಡಿಫಿಕೇಷನ್ ಮಾಡ್ಕೋಬೋದು ಮುಂದಿನ ದಿನಗಳಲ್ಲಿ ಅಂತ ಒಂದು ದೂರಾಲೋಚನೆಯಿಂದ ಈ ಅಭಿಯಾನನ ಶುರು ಮಾಡಿದ್ದಾರೆ. ಇದು ಕೆಲವೊಂದು ದೇಶಗಳಲ್ಲೇ ಆಲ್ರೆಡಿ ಇದನ್ನು ಕೆಲಸಕ್ಕೆ ತಗೊಳ್ಳೋ ವಿಚಾರಕ್ಕೂ ಸಹ ಒಂದು ಮ್ಯಾಂಡೇಟರಿಯಾಗಿ ಒಂದು ಸರ್ಟಿಫಿಕೇಟ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಬಯೋಡೇಟಾನ. ಹೇಗಪ್ಪ ಅಂತಂದರೆ,
ಕೊನೆಹಳ್ಳಿ ಆಯುರ್ವೇದಿಕ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಸುಮನಾ ಮಾತನಾಡಿ, ಇದು ಕೇಂದ್ರೀಯ ಆಯುಷ್ ಮಂತ್ರಾಲಯ ವತಿಯಿಂದ ಬಿಡುಗಡೆ ಮಾಡಲಾಗಿದೆ. ಈ ಆಪ್ನಿಂದ ಸಾರ್ವಜನಿಕರಿಗೆ ಕಾಲಕಾಲಕ್ಕೆ ಪ್ರಕೃತಿ ಹೇಗೆ ಬದಲಾಗುತ್ತದೆ, ಯಾವ ರೀತಿ ಮುನ್ಸೂಚನೆಗಳನ್ನು ನಾವು ಮುಂಜಾಗ್ರತೆಯಾಗಿ ತೆಗೆದುಕೊಳ್ಳಬೇಕು ಎಂಬುದನ್ನು ಕೇಂದ್ರೀಯ ಆಯುಷ್ ಇಲಾಖೆಯಿಂದ ಕಾಲಕಾಲಕ್ಕೆ ಆಪ್ ಡೌನ್ಲೋಡ್ ಮಾಡಿಕೊಂಡವರಿಗೆ ಮಾಹಿತಿ ಬರುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಸಾರ್ವಜನಿಕರು ಆಯುಷ್ ಇಲಾಖೆಯ ಆಯುರ್ವೇದಿಕ್ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಈ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿದೆ ಎಂದು ಮನವಿ ಮಾಡಿದ್ದಾರೆ.
ಮಾಡ್ದಂಗೆ ಈ ಪ್ರಕೃತಿ
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.